ಮಾಜಿ ಸಂಸದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯದ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ದನ್ನು ಖಂಡಿಸಿ ಸಂಡೂರಿನಲ್ಲಿ ವಾಲ್ಮೀಕಿ ಸಮುದಾಯದ ಸದಸ್ಯರು ಬೃಹತ್ ಪ್ರತಿಭಟನೆ ನಡೆಸಿ ಕತ್ತಿ ವಿರುದ್ಧ ತಕ್ಷಣ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯ ವೇಳೆ ಬಿಕೆ ಮಾಡೆಲ್ ಸ್ಕೂಲ್ ಆವರಣದಲ್ಲಿ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯದ ವಿರುದ್ಧ ಅವಾಚ್ಯ ಪದಗಳನ್ನು ಬಳಸಿ ಸಂಪೂರ್ಣ ವಾಲ್ಮೀಕಿ ಸಮುದಾಯವನ್ನು ಅವಮಾನಗೊಳಿಸುವ ಕೃತ್ಯ ಮಾಡಿದ್ದಾರೆ. ಮಾಜಿ ಸಂಸದರು ಪದೇ ಪದೇ ದಲಿತರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಾ ಬಂದಿದ್ದಾರೆ. ಇದು ಅವರ ಕ್ರೂರ ಮನಸ್ಥಿತಿಯನ್ನ ತೋರಿಸುತ್ತದೆ. ಸೋಲಿನ ಹತಾಶೆಯಿಂದ ಇಂತಹ ನಿಂದನೆ ಮಾಡುವವರ ವಿರುದ್ಧ ತಕ್ಷಣ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಮಾಜದ ಮುಖಂಡರು ಆಗ್ರಹಿಸಿದ್ದಲ್ಲದೆ, ಈ ಹೇಳಿಕೆ ರಾಜ್ಯದ ಸುಮಾರು 60 ಲಕ್ಷ ವಾಲ್ಮೀಕಿ ಸಮುದಾಯದ ಜನರ ಮನಸ್ಸಿಗೆ ಹಾಗೂ ದಲಿತ ಪರ ಸಂಘಟನೆಗಳಿಗೆ ತೀವ್ರ ನೋವುಂಟು ಮಾಡಿದೆ. ಇಂತಹ ಘೋರ ಅಪರಾಧ ಮಾಡಿದವರಿಗೆ ತಕ್ಕ ಶಿಕ್ಷೆ ವಿಧಿಸಬೇಕು ಎಂದು ಸಂಡೂರಿನ ಪೊಲೀಸ್ ಠಾಣೆಯ ಮುಂದೆ ವಾಲ್ಮೀಕಿ ಸಮಾಜದ ಮುಖಂಡರುಗಳು ಘೋಷಣೆ ಕೂಗಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಡಾಕೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ನಡೆದ ಪ್ರತಿಭಟನೆಯಲ್ಲಿ ವಾಲ್ಮೀಕಿ ಸಮುದಾಯದ ವಿವಿಧ ಸಂಘಟನೆಗಳ ನಾಯಕರು, ಯುವಕರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಇಡೀ ನಮ್ಮ ಕರ್ನಾಟಕದ ಜನತೆ ವಾಲ್ಮೀಕಿ ನಾಯಕ ಬೇಡರ ಜನಾಂಗಕ್ಕೆ ತುಂಬ ಅವಮಾನಕರ ಆಗಿರ್ತಕ್ಕಂಥದ್ದು, ಅವಮಾನ ಆಗಿದೆ. ಹಾಗಾಗಿ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಅವರ ವಿರುದ್ಧ ಪ್ರತಿಭಟನೆಗಳಾಗಿದ್ದಾವೆ, ದೂರುಗಳು ದಾಖಲಾಗಿದ್ದಾವೆ. ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಆ ವ್ಯಕ್ತಿಯನ್ನು ಬಂಧಿಸಬೇಕು, ಕಾನೂನು ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡಬೇಕು, ಆದಷ್ಟು ಬೇಗ ಅವ್ರನ್ನ ಗಡಿಪಾರು ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಕ್ಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಆಗ್ರಹಿಸ್ತೇನೆ.
ಅವರು ಒಂದು ಸ್ಥಾನಕ್ಕೆ ಯೋಗ್ಯವಲ್ಲದ ಮಾತನ್ನು ಆಡಿದ್ದಾರೆ. ಅವರು ಇನ್ನೊಬ್ಬರ ಮನಸ್ಸನ್ನು ನೋವು ಮಾಡಬಾರ್ದು ಅನ್ನೋಷ್ಟು ಒಂದು ಸಾಮಾನ್ಯವಾದ ಒಂದು ಜ್ಞಾನ ಕೂಡ ಇಲ್ಲದೆ ಇರ್ತಕ್ಕಂಥವ್ರು ಅಷ್ಟು ಒಂದು ಗಣ್ಯ ವ್ಯಕ್ತಿ ಹೇಗಾಗಿದ್ದಾರೆ ಅನ್ನೋದು ಕೂಡ ಒಂದು ವಿಪರ್ಯಾಸನೆ. ನಮ್ಮ ವಾಲ್ಮೀಕಿ ಸಮಾಜವನ್ನು ಅಷ್ಟು ಹೀಯಾಳಿಸುವಂಥ ಅವ್ರ ಮನಸ್ಥಿತಿ, ಅವರ ವ್ಯಕ್ತಿತ್ವ ಏನಂಥದ್ದು ಅವರ ಮಾತಿನಿಂದಲೇ ಅವ್ರ ವ್ಯಕ್ತಿತ್ವ ಗೊತ್ತಾಗುತ್ತೆ. ವಾಲ್ಮೀಕಿ ಸಮಾಜವನ್ನು ಇಂದಿನಿಂದಲ್ಲ.
ಈ ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರ ಹೇಳಿಕೆ ಇಡೀ ರಾಜ್ಯಾದ್ಯಂತಿರುವ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಬಹಳ ಅವಮಾನ ಆಗಿರ್ತಕ್ಕಂಥ ವಿಚಾರ ಇದು. ಇಲ್ಲಿವರೆಗೂ ಕರ್ನಾಟಕ ರಾಜ್ಯದಲ್ಲಿ 63% ಅಟ್ರಾಸಿಟಿ ಕೇಸ್ ದಾಖಲಾಗಿದ್ದರೂ ಕೂಡ ಇಲ್ಲಿವರೆಗೂ ಅವರು ಬಂಧನ ಆಗಲಾಗಿರೋದು ಬಹಳ ಖಂಡನೀಯವಾಗಿರ್ತದೆ. ಆದ ಕಾರಣ ಈಗ ಮತ್ತೆ ನಾವು ಇಲ್ಲಿ FIR ಮಾಡ್ತಿರೋದು ಏನಪ್ಪ ಅಂದ್ರೆ, ಅವರನ್ನು ಶೀಘ್ರವೇ ಬಂಧಿಸಿ.
ಹೇಳ್ಕೊಟ್ಟಿದ್ದು ಇದು ಅವನು ಭಾಳ ತಪ್ಪು ಮಾಡಿದ್ದಾನೆ. ನಮ್ಮ ಸಮಾಜ ದೊಡ್ಡ ಸಮಾಜ ಇರೋದ್ರಿಂದ ಅವನಿಗೆ ಉಗ್ರ ಹೋರಾಟ ಮಾಡಿ, ನಮ್ಮ ಗುರುಗಳು ಸಮೇತ ನಾವೆಲ್ಲ ಉಗ್ರ ಹೋರಾಟ ಮಾಡಿ ಅವನಿಗೆ ಬಂಧಿಸ್ಬೇಕಂತ ಮುಂದಿನ ಅವನಿಗೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ನಾವೆಲ್ಲ ನಮ್ಮ ಗುರುಗಳು ಸಹ ಇದ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲ ಇದು ಮಾಡಿ ಅವ್ನಿಗೆ ಬಂಧಿಸಬೇಕಂತೇಳಿ ಕಾನೂನು ಮುಖಾಂತರ.
ಎಲ್ಲರೂ ಮುಷ್ಕರ ನಡೆಸಿ ನಾವು ಸ್ಟೇಷನ್ಗೆ ಅವ್ರ ವಿರುದ್ಧ ದೂರು ದಾಖಲ ಮಾಡಿದ್ದೀವಿ. ಆದರೆ ಸರ್ಕಾರ ಕೂಡ ಇದನ್ನ ಎಚ್ಚೆತ್ತುಕೊಂಡು ಅವರನ್ನ ಇಮಿಡಿಯೇಟ್ಲಿ ಆಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕಂದ್ರೆ ಈಗ ಒಂದು ಸಮುದಾಯ ಅಂದ್ರೆ ನಮ್ಮದೇ ಆದಂಥ ಒಂದು ಸಮುದಾಯಕ್ಕೆ ಸ್ಥಾನಮಾನ ಇದೆ. ಸಂವಿಧಾನಕ್ಕೆ ಇವ್ರು ಏನು ಬೆಲೆ ಕೊಟ್ಟಂಗಾಯ್ತು? ಇಡೀ ಸಂವಿಧಾನದಾಗ ನಮ್ಮದೇ ಆದಂಥ ಒಂದು ಸ್ಥಾನಮಾನ ಇದ್ರು ಇವ್ರು ಅದನ್ನೆಲ್ಲಾನು ಲೆಕ್ಕಿಸದೆ ಮಾಜಿ ಸಂಸದರಾಗಿ ಇವರು ಎಜುಕೇಟೆಡ್, ಅನ್ಎಜುಕೇಟೆಡ್ ಏನಲ್ಲ. ಆದರೆ ಅವರು ಬಿಹೇವ್ ಮಾಡಿರೋದು ಅನ್ಎಜುಕೇಟೆಡ್ ಥರನೇ. ಒಂದು ಸಮುದಾಯಕ್ಕೆ ನಿಂತ್ರೆ ಇಡೀ ಒಂದು ನಾವು ನಮ್ಮ ST ಸಮುದಾಯ ಮುಂದಿನ ದಿನಗಳಲ್ಲಿ ನಾವು ಕೂಡ.
ನಮ್ಮ ಸಮಾಜಕ್ಕೆ ಏನೋ ಅವತ್ತಿನ ಸಂದರ್ಭದಲ್ಲಿ ಮಾತಾಡಿರ್ತಕ್ಕಂಥದ್ದು ಇಡೀ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ನೋವು ಉಂಟು ಮಾಡಿರ್ತಕ್ಕಂಥದ್ದು. ಜೊತೆಗೆ ಅವರೊಬ್ಬ ಮಾಜಿ ಸಂಸದರಾಗಿ ಅವರ ಬಾಯಲ್ಲಿ ಇಂಥ ಮಾತುಗಳು ನಾವು ಯಾರು ನಿರೀಕ್ಷಿಸಿರಲಿಲ್ಲ. ಈ ಒಂದು ಅವರ ನಮ್ಮ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನವನ್ನ ಖಂಡಿಸಿ ಇವತ್ತು ಎಲ್ಲ ನಮ್ಮ ಸಂಡೂರು ತಾಲೂಕಿನ ಎಲ್ಲ ನಮ್ಮ ನಾಯಕ ಸಮಾಜದವರು ಇವತ್ತು ನಮ್ಮ ಸ್ಟೇಷನ್ಗೆ ಬಂದು ನಾವು ದೂರನ್ನ ಸಲ್ಲಿಸುತ್ತಿದ್ದೇವೆ. ಇವತ್ತು ಕೇವಲ ದೂರ ಅಷ್ಟೇ ಅಲ್ಲ, ಅವರನ್ನ ಗಡಿಪಾರ ಮಾಡಬೇಕು. ಪದೇ ಪದೇ ಇವತ್ತ ಅವಾಚ್ಯ ಶಬ್ದಗಳು ನಮ್ಮ ಸಮಾಜಕ್ಕೆ ಮತ್ತು ಸಮಾಜದಿಂದ ಬೇರೆ ಸಮಾಜದವರಿಗೆ ಒಂದು ಈ ರೀತಿ ಒಂದು ಸಂಘರ್ಷವನ್ನು ಉಂಟು ಮಾಡಿ ಬೇರೆ ಬೇರೆ ಸಮಾಜಗಳ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅದನ್ನ ಸರ್ಕಾರ ಕೂಡಲೇ ಅವರ ವಿರುದ್ಧ ಕ್ರಮ ತಗೋಬೇಕು ಮತ್ತು FIR ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು.
ಗಂಟೆಯಿಂದ 4 ಗಂಟೆ ಅವಧಿಯಲ್ಲಿ ಚಿಕ್ಕೋಡಿಯ ಮಾಜಿ ಸಂಸದರಾದ ಲಿಂಗಾಯತ ಜಾತಿಯ ಬೆಲ್ಲದ ಬಾಗೇವಾಡಿ ರಮೇಶ್ ಕತ್ತಿ ತಂದೆ ವಿಶ್ವನಾಥ್ ಕತ್ತಿ ತನ್ನ ಬೆಂಬಲಿಗರೊಂದಿಗೆ ಮಾತನಾಡು ಎಂದು ಸಾರ್ವಜನಿಕವಾಗಿ ವಾಲ್ಮೀಕಿ ನಾಯಕ ಜನಾಂಗವನ್ನು ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆಯನ್ನು ಮಾಡಿ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮಾಜವನ್ನು ಅವಮಾನಿಸಿದ್ದು, ಇದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಇದರಿಂದ ರಾಜ್ಯದ ಸಮಸ್ತ ವಾಲ್ಮೀಕಿ ಸಮುದಾಯ ಜನರ ಮನಸ್ಸಿಗೆ ತೀವ್ರ ನೋವು ಉಂಟಾಗಿ ಅಲ್ಲದೆ ಅಪಮಾನದಿಂದ.